ಊಳಿಗವ ಪೇರ್ಬೇರೆ ಲಾಲೆ ಪೋದೋ ನಾವಲ್ಲ ಊಳಿಗವ ಪೇರ್ಲಾಲೆ ಪೋದೋ ಕೂಳ ಪಾಂಡವರೊಡನೆ ಕದನ ಕೈವರಿದಮ್ಮ ಕೂಳ ಪಾಂಡವರೊಡನೆ ಕದನ ಕೈವರಿದಮ್ಮ ಪಾಳಯಗ ಕೃಷ್ಣ ಪದನೆನುತ.
ಮೂಲ ನಾರಾಯಣ ಸ್ವರೂಪಿಯಾದಂತಹ ಆ ದೇವ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಾಗಿ ಜನಿಸಿದ್ದಾನಂತೆ. ಅವನಿಗೆ ತಮ್ಮನಾಗಿ ಲಕ್ಷ್ಮಣ ಇದ್ದ. ಆ ಯುಗದಲ್ಲಿ ಆ ಅಣ್ಣ ತಮ್ಮಂದ್ರೆ ಯಾರಂತ ಕೇಳಿದ್ರೆ ರಾಮ ಲಕ್ಷ್ಮಣರ ಹಾಗೆ ಬದುಕಬೇಕು. ಸತ್ಯ ಸಂಧನಾಗಿ, ಧರ್ಮ ನಿಷ್ಠನಾಗಿ, ಸತ್ಯದಿಂದ ಧರ್ಮೆಯಿಂದ ಭಕ್ತಿಯಿಂದ ಅಣ್ಣನ ನೋಡಿಕೊಂಡ ಕಾರಣ ಶ್ರೀರಾಮಚಂದ್ರ ಪರಂಧಾಮದೈವ ಮೊದಲು ಆಡಿದ ಮಾತಿನಂತೆ, ಇದು ಲಕ್ಷ್ಮಣ, ನನ್ನ ಸೇವೆಯನ್ನ ಮಾಡಿದಂತ ನಿನಗೆ ವಿಶೇಷವಾದಂತಹ ಒಂದು ಆದ್ಯತೆಯನ್ನು ಕೊಡ್ತೇನೆ ಬಲ್ಲೆಯ. ಈ ಯುಗದಲ್ಲಿ ನಾನು ಅಣ್ಣನಾಗಿದ್ದೇನೆ, ನೀನು ತಮ್ಮನಾಗಿದ್ದೀಯ. ಹಾಗಂತ ಮುಂದೆ ಬರ್ತಕ್ಕಂಥ ದ್ವಾಪರಿಯದಲ್ಲಿ ನಾನು ತಮ್ಮನಾಗಿ ಹುಟ್ಟಿ ಬರ್ತೇನೆ, ನೀನು ಅಣ್ಣನಾಗಿ ಹುಟ್ಟಿ ಬರಬೇಕು. ಅಂದ್ರೆ ಶೇಷ ಅಣ್ಣನಾಗಿ ಹುಟ್ಟಿ ಬರಬೇಕು. ಅಂತೆಯೇ ನಾವು ಈ ದ್ವಾಪರದಲ್ಲಿ ರಾಮ ಹಾಗೂ ಕೃಷ್ಣನಾಗಿ ಜನಿಸಿದವು ಎಂಬಲ್ಲಿಗೆ ಯಾವುದೇ ಕುಂದುಕೊರತೆ ಇಲ್ಲ. ಮಾಗಧನ ಉಪಟಳವನ್ನು ತಡೆಯಲಿಕ್ಕೆ ಆಗದೆ ಹೋಗಿ ದ್ವಾರಕ ನಿರ್ಮಾಣ ಆಯಿತು ಅಂತೇಳಿ ಅದಲ್ಲ ಬಿಡಿ. ದ್ವಾರಕೆ ಎನ್ನುವಂತಹದ್ದು ರಾಮ ಬಲರಾಮ ಕೃಷ್ಣ ಇರುವಲ್ಲಿಯವರಿಗೆ ಮಾತ್ರ ಇರ್ತಕ್ಕಂಥದ್ದು. ನಮ್ಮ ಸಂಧಿಯ ಕಾಲದಲ್ಲಿಯೂ ಮುಳುಗಿ ಹೋಗುವಂತ ಸಂದರ್ಭ ಒದಗಿ ಬರಬಹುದು ಎಂಬಲ್ಲಿಗೆ ಇನ್ನು ಕೆಲವರು ಆಡುವುದುಂಟು, ಇವನೆಲ್ಲಿ ಕುಡುಕ, ಈ ಬಲರಾಮ ದೊಡ್ಡ ಕುಡುಕ ಅಂತ. ಇರಲಿ ಬಿಡಿ, ಯಾರು ಕುಡಿಯದಿದ್ದವರು, ನಾವು ಕುಡಿಯುವುದು ಸುರಪಾನ. ಇಂದ್ರನೇ ಕುಡಿದು ಶಿವನ ತಲೆಗೆ ಹೊಡೆದ ಎಂಬಲ್ಲಿಗೆ ನನ್ನದ್ದೇನು. ಆದರೆ ಅಪರಾಧಿಯಾಗುವುದು ಲೋಕಮುಖದಲ್ಲಿ ಹಾಗೆಯಂತೆ. ನಿಶ ಆವರಿಸಿತೋ ನಿಶೆ ಬೇಕೆನ್ನಿಸುವಂತಹದ್ದು, ನಿಶೆ ತೆಗೆದುಕೊಂಡನೋ ಉಷೆ ಬೇಕೆನ್ನುವಂತಹದ್ದು, ಉಷೆಯೊಂದಿಗೆ ಹೋದನೋ ಕಿಶೆ ಖಾಲಿಯಾಯಿತು ಎಂಬಲ್ಲಿಗೆ ಆತ ಅಪರಾಧಿಯಾಗ್ತ. ಆದರೂ ಲೋಕಮುಖದಲ್ಲಿ ಸತ್ಯವನ್ನ ಧರ್ಮವನ್ನ ಹೇಳುವವ ಯಾರಂತ ಹೇಳಿದ್ರೆ, ಒಳಗೆ ಒಡಲಿನ ಒಳಗೆ ನಿಶೆ ಸೇರಿದಾಗ ಅವ ಹೇಳಿದಷ್ಟು ಸತ್ಯ ಲೋಕಮುಖದಲ್ಲಿ ಯಾರು ಆಡುವುದಿಲ್ಲ ಎಂಬಲ್ಲಿಗೆ ಈ ಬಲಭದ್ರ ನಿಶೆಯನ್ನ ಸೇರಿದ ಆಯಿತು ಎಂಬಲ್ಲಿಗೆ ಇನ್ನೊಂದು ಕಥೆ ನಡೆದು ಹೋಯಿತು. ಮಧ್ಯಾಹ್ನ ಪ್ರಸನ್ನ ಕಾಲದಲ್ಲಿ ನನ್ನ ಶಿಷ್ಯ ಶಿಷ್ಯೋತ್ತಮನಾದ ಕೌರವನ ಆಗಮನ ಆಗಿದೆ ಅಂತೆ. ಇದುವರೆಗೆ ನನ್ನನ್ನು ನೋಡ್ಲಿಕ್ಕೆ ಬರಲಿಲ್ಲ. ಹಾಗಂತ ಈ ಗೋಧೂಳಿ ಲಗ್ನ ಬರುವುದರೊಳಗೆ ನಮ್ಮ ಕಾರ್ಯವೈಖರಿ ಬೇರೆ ಆಗ್ತದೆ. ಆದ್ರೂ ಬರಲಿಲ್ಲ ಬರಲಿಲ್ಲ ಎನ್ನುವಾಗ ಬರ್ತಾ ಇದ್ದ ನನ್ನ ಶಿಷ್ಯ.
ಗುರುಗಳ ಪಾದ ಪದ್ಮಗಳಿಗೆ.
ಅಯಾಚಿತವಾಗಿ ಬಂದವ ಶ್ರೇಯಸ್ಸಾಗಲಿ ಅಂತ ಹೇಳ್ಕಂದ.
ಮತ್ತ ಶಿಷ್ಯ.